ಹಾಯ್, ಅಸ್ಸಲಾಮು ಅಲೈಕುಮ್, ನಮಸ್ತೆ. ಬನ್ನಿ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಕ್ಲಾಸ್ ಬಂದು ಡೇ ಸೆವೆನ್. ಡೇ ಸೆವೆನಲ್ಲಿ ನಾನಿವತ್ತು ನೆಗೆಟಿವ್ ಫೀಲಿಂಗ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಈ Negative fillings ಬಂದು ನಮ್ಮ Mehendi ಡಿಸೈನ್ಸಲ್ಲಿ ತುಂಬ ಹೈಲೈಟಾಗಿ ಕಾಣುವಂಥ ಒಂದು ಡಿಸೈನ್ ಅಂತ ಕೂಡ ಹೇಳ್ಬೋದು. ಸೊ Negative fillings ಅಥವಾ cut works design ಅಂತ ಕೂಡ ನಾವಿದನ್ನು ಹೇ ಕರಿತೀವಿ. ಅಲ್ಲಿ ನಾನಿವತ್ತು ಒಂದು ಸಿಕ್ಸ್ ಟೈಪ್ಸ್ ಆಫ್ ನೆಗೆಟಿವ್ ಫಿಲ್ಲಿಂಗ್ಸ್ನ ಹೇಳ್ಕೊಡ್ತೀನಿ. ಸೊ ಮೊದಲನೇದು ಈ ರೀತಿ ಸ್ಟ್ರೈಟ್ ಲೈನ್ನ ಹಾಕ್ಕೊಳ್ಳಿ. ಸೊ ಒಬ್ಬೊಬ್ಬರು ಇದನ್ನು ಪೆನ್ಸಿಲಲ್ಲಿ ಹಾಕಿ ನೀವು ಕಟ್ ವರ್ಕ್ಸ್ನ ಮಾಡಿದ್ರೆ, ಆದಷ್ಟು ನೀವು Mehendi ಕೋನ್ಸಲ್ಲೇ ನೀವು ಸ್ಟ್ರೈಟ್ ಲೈನ್ನ ಹಾಕೋದನ್ನು ಕಲೀರಿ. ಸೊ ಈ ರೀತಿ ಒಂದು ಡಿಸೈನ್ನ ಹಾಕ್ಕೊಳ್ಳಿ, ಒಂದು ಕರ್ವ್ ಶೇಪಲ್ಲಿ ಹಾಕ್ಕೊಂಡು ನೆಕ್ಸ್ಟ್ ಲೀಫ್ ಡಿಸೈನ್ನ ಸ್ವಲ್ಪ ದೂರ ದೂರ ಹಾಕಬೇಕು, ಜಾಯಿನ್ ಮಾಡಿ ಹಾಕಬಾರ್ದು. ಸೊ that ಮಧ್ಯದಲ್ಲಿ ಏನು ಗ್ಯಾಪ್ ಇದೆ ಅಲ್ಲೆಲ್ಲ ನಮಗೆ ಫಿಲ್ಲಿಂಗ್ಸ್ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಅದೇ ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ಅದನ್ನು ಜಾಯಿನ್ ಮಾಡಿ ಹಾಕ್ತಾರೆ. ಸೊ ಅದು ನಮಗೆ ಚೆನ್ನಾಗಿ ಕಾಣೋದಿಲ್ಲ. ಸೊ ಆದಷ್ಟು ಸ್ವಲ್ಪ ಗ್ಯಾಪ್ ಬಿಡಿ, ಹಾಗಂತ ಜಾಸ್ತಿ ಗ್ಯಾಪ್ ಕೂಡ ಕೊಡೋದಕ್ಕೆ ಹೋಗಬೇಡಿ. ಸೊ ನೋಡ್ಬೋದು ತ್ರೀ ಸೈಡ್ಸಲ್ಲಿ ಈ ರೀತಿ ಗ್ಯಾಪ್ ಉಳಿದಿದೆ. ಈ ಗ್ಯಾಪಿಗೆ ಕೂಡ ಲೀಫ್ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ಆದಮೇಲೆ ಇದಕ್ಕೆ ನಾವು ಫಿಲ್ಲಿಂಗ್ಸ್ನ ಮಾಡ್ಕೊಳ್ಳೋಣ. ಸೊ ನೀವು ನಿಮ್ಮ Mehendi ಏನಿದೆ ಅದು ಸ್ವಲ್ಪ ತಿನ್ನಾಗಿ ನೀರು ಥರ ಇತ್ತು ಅಂದರೆ ನೀವು ಸ್ವಲ್ಪ ಇದನ್ನು ಡ್ರೈ ಆಗೋದಕ್ಕೆ ಬಿಟ್ಟು ಅದಾದಮೇಲೆ ಫಿಲ್ಲಿಂಗ್ಸ್ನ ಮಾಡ್ಕೋಬೇಕು. ನಾನು ಇವಾಗಲೇ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಏನು ಮಾಡಬೇಕು ಅಂದರೆ ಈ ರೀತಿ ಔಟ್ಲೈನ್ನ ಹಾಕ್ಕೋಬೇಕು. ಔಟ್ಲೈನ್ನ ಹಾಕಿ ಅದಾದಮೇಲೆ ನೀವು ಫಿಲ್ಲಿಂಗ್ನ ಮಾಡ್ಕೋಬೇಕು. ಇಲ್ಲ ಅಂದರೆ ಅದು ಡಿಸೈನ್ ಕರೆಕ್ಟಾಗಿ ಕ್ಲೀನಾಗಿ ಹಾಗೆ ನೀಟಾಗಿ ಬರೋದಿಲ್ಲ. ಸೊ ಫಸ್ಟಿಗೆ ಈ ರೀತಿ ಔಟ್ಲೈನ್ನ ಹಾಕ್ಕೊಂಡು ತಿಕ್ಕಾಗಿ ಔಟ್ಲೈನ್ನ ಹಾಕ್ಕೊಳ್ಳಿ. ಅದಾದಮೇಲೆ ಗ್ಯಾಪ್ ಏನಿದೆ ಅದನ್ನು ಫಿಲ್ಲಿಂಗ್ ಮಾಡ್ಕೊಳ್ಳಿ. ಸೊ ಈ ಥರ ಗ್ಯಾಪ್ನ ಫಿಲ್ಲಿಂಗ್ ಮಾಡ್ಕೊಳ್ಳಿ.
ಸೊ ಇಲ್ಲಿ ಕಂಪ್ಲೀಟ್ ಆಯಿತು, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದು ಕಲರ್ ಬಂದ ಮೇಲೆ ಅಂತೂ ತುಂಬ ಚೆನ್ನಾಗಿ ಹೈಲೈಟ್ ಆಗಿ ಕಾಣುವಂಥ ಡಿಸೈನ್ ಬಂತು. ಅದಾದಮೇಲೆ ಸೆಕೆಂಡ್ ಒನ್ ಡಿಸೈನ್ನ ಹಾಕ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಔಟ್ಲೈನ್ನ ಹಾಕ್ಕೊಳ್ತಾ ಇದ್ದೀನಿ. ಔಟ್ಲೈನ್ ಹಾಕ್ಕೊಂಡು ಇದಕ್ಕೆ ನಾನು ಬಂದು ಒಂದು ಫ್ಲವರ್ ಡಿಸೈನ್ನ ಹಾಕ್ಕೊಳ್ಳೋಣ. ಸೊ ಫಸ್ಟ್ ಸ್ಪೈರಲ್ ಹಾಕ್ಕೊಂಡು ಹಂಪ್ಸ್ನ ಹಾಕ್ಕೊಳ್ಳಿ. ಸ್ವಲ್ಪ ದೊಡ್ಡ ಹಂಪ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಲೀಫ್ ಡಿಸೈನ್ನ ಹಾಕ್ಕೊಳ್ತಿದ್ದೀನಿ. ನೆಕ್ಸ್ಟ್ ಹಾಗೆಯೇ ಗ್ಯಾಪ್ ಬಿಟ್ಟು ಬಿಟ್ಟು ಈ ರೀತಿ ಸೇಮ್ ಡಿಸೈನ್ನ ಹಾಕ್ಕೊಳ್ಳಿ. ಹಾಗೆಯೇ ಈ ರೀತಿ ಲೀಫ್ ಡಿಸೈನ್ನ ಹಾಕ್ಕೊಂಡು ಮಧ್ಯದಲ್ಲಿ ಗ್ಯಾಪ್ ಕಾಣಿಸ್ತಾ ಇದೆ. ಸೊ ಅಲ್ಲಿ ನಾನಿಲ್ಲಿ ಸರ್ಕಲ್ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ that ತುಂಬ ಗ್ಯಾಪ್ ಆಗಿ ಕಾಣಿಸಿದ್ರು ಚೆನ್ನಾಗಿ ಕಾಣೋದಿಲ್ಲ. ಹಾಗೆಯೇ ಪೂರ್ತಿಯಾಗಿ ನೀವು ಡಿಸೈನ್ ಹಾಕಿ ಕೂಡ ಫಿಲ್ ಮಾಡಿಕೊಂಡ್ರೆ ಅದು ಕೂಡ ಚೆನ್ನಾಗಿ ಕಾಣೋದಿಲ್ಲ. ಸ್ವಲ್ಪ ಗ್ಯಾಪ್ ಇರಬೇಕು, ಹಾಗೆಯೇ ಡಿಸೈನ್ ಕೂಡ ಇರಬೇಕು. ಆ ರೀತಿ ನೀವು ಫಿಲ್ಲಿಂಗ್ಸ್ನ ಮಾಡ್ಕೋಬೇಕು. ಸೊ ನಾನು ಹಾಗೆ ಹೇಳ್ದಂಗೆ ಫಸ್ಟ್ ಔಟ್ಲೈನ್ನ ಹಾಕ್ಕೊಳ್ಳಿ. ಔಟ್ಲೈನ್ ಹಾಕಿ ಆದಮೇಲೆ ನಿಮಗೆ ಡಿಸೈನ್ ಫಿಲ್ಲಿಂಗ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಹಾಗೆಯೇ ನೀಟಾಗಿ ಕೂಡ ಬರುತ್ತೆ. ಸೊ ನೋಡ್ಬೋದು ಫಿಲ್ಲಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆಯೇ ಈ ರೀತಿ ಒಂದು ಡಾಟ್ ಡಾಟ್ನ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಥರ್ಡ್ ಡಿಸೈನ್ ಬಂದು ಮೊದಲಿಗೆ ಔಟ್ಲೈನ್ನ ಹಾಕ್ಕೊಳ್ಳೋಣ. ಇದರಲ್ಲಿ ಒಂದು ಲೀಫ್ ಡಿಸೈನ್ನ ತೋರಿಸ್ತೀನಿ.
ಈ ರೀತಿ ಒಂದು ಲೈನ್ನ ಹಾಕ್ಕೊಂಡು ಕರ್ವ್ ರೀತಿ ಒಂದು ಲೈನ್ನ ಹಾಕ್ಕೊಳ್ಳಿ. ಹಾಗೆಯೇ ಅದಕ್ಕೆ ಲೀಫ್ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದರ ಆಪೋಸಿಟ್ ಸೈಡಲ್ಲಿ ಕೂಡ ಒಂದು ಚಿಕ್ಕದಾಗಿ ಲೀಫ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಆಲ್ಮೋಸ್ಟ್ ಫ್ಲೋರಲ್ ಡಿಸೈನ್ ಹಾಕಿದಾಗ ನಮಗೆ ಈ ಡಿಸೈನ್ ಹೆಲ್ಪ್ ಆಗುತ್ತೆ. ನಮಗೆ ಇಂಡಿಯನ್ ಬ್ರೈಡಲಲ್ಲಿ ಆಲ್ಮೋಸ್ಟ್ ನಾವು ಇದನ್ನು ಜಾಸ್ತಿ ಯೂಸ್ ಮಾಡಲ್ಲ. ನೀವೇನಾದರೂ ಫ್ಲೋರಲ್ ಡಿಸೈನ್ನ ಸಜೆಸ್ಟ್ ಮಾಡ್ತಾಯಿದ್ರೆ, ಫ್ಲೋರಲ್ ಡಿಸೈನ್ನ ಹಾಕ್ತಾ ಇದ್ದರೆ ನೀವು ಈ ಡಿಸೈನ್ನ ಹಾಕ್ಬೋದು. ಸೊ ಇಷ್ಟು ಆದಮೇಲೆ ಪೂರ್ತಿ ಗ್ಯಾಪ್ ಕಾಣುತ್ತೆ ಅಂತ ಹೇಳಿ ನಾನೊಂದು ಲೀಫ್ನ ಸೈಡಿಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದನ್ನು ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಡಿಸೈನ್ ಅಂತ. ಇವಾಗ ನೋಡೋಕ್ಕೂ ಸ್ವಲ್ಪ ಡ್ರೈ ಆದಮೇಲೆ ನೋಡೋಕ್ಕೂ ತುಂಬ ಡಿಫ್ರೆನ್ಸ್ ಆಗಿದೆ ಇರುತ್ತೆ. ಸೊ ಫೈನಲ್ ಇಲ್ಲಿ ಸ್ವಲ್ಪ ಡ್ರೈ ಆದಮೇಲೆ ಕೂಡ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಡಿಸೈನ್ ಅಂತ. ಸೊ ನೆಕ್ಸ್ಟ್ ಫೋರ್ತ್ ಡಿಸೈನ್ ಬಂದು ನೋಡೋಣ. ಈ ಡಿಸೈನಲ್ಲಿ ಮೊದಲಿಗೆ ಒಂದು ಸ್ಪೈರಲ್ ಹಾಕಿ ಅದಕ್ಕೆ ಒಂದು ಫ್ಲವರ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ಲವರ್ ಪೆಟಲ್ಸ್ನ ಈ ರೀತಿ ದೂರ ದೂರನೇ ಹಾಕ್ಕೊಳ್ಳಿ. ಸೊ ಮೊದಲಿಗೆ ಒಂದು ನೀವೇನಾದರೂ ಮಿಡಲ್ ಹಾಕಿದರೆ ಈ ರೀತಿ ಸೈಡಿಗೆ ಹಾಕ್ಕೋಬೇಕು. ಫಸ್ಟ್ ನೀವೇನಾದರೂ ಸೈಡಿಗೆ ಹಾಕಿದರೆ ನೆಕ್ಸ್ಟ್ ಬಂದು ಮಿಡಲಿಗೆ ಹಾಕ್ಕೋಬೇಕು. ಈ ರೀತಿ ನೀವು ಫ್ಲವರ್ನ ಹಾಕ್ಕೋಬೇಕಾಗತ್ತೆ. ಈ ರೀತಿ ಬಾಕ್ಸಲ್ಲಿ ನಾವೇನಾದರೂ ಕಟ್ ವರ್ಕ್ಸ್ ಅಥವಾ ನೆಗೆಟಿವ್ ಫೀಲಿಂಗ್ಸ್ನ ಮಾಡ್ತಾ ಇದ್ದೀವಿ ಅಂದರೆ, ಸೊ ಒಂದೇ ನೇರ ಒಂದು ಫ್ಲವರ್ ಇತ್ತು ಅಂದರೆ ನಮಗೆ ಅದು ಒಂಥರ ಡಿಸೈನ್ ಆಗಿ ಕಾಣೋದಿಲ್ಲ. ಸೊ ಈ ರೀತಿ ಹಾಕ್ಕೊಂಡು ಮಧ್ಯ ನಾನಿಲ್ಲಿ ಶೇಡಿಂಗ್ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಫಿಲ್ಲಿಂಗ್ಸ್ ಕಂಪ್ಲೀಟ್ ಆಗ್ತಾ ಇದೆ, ನೋಡ್ಬೋದು. ಶೇಡಿಂಗ್ ಕೂಡ ತುಂಬ ಹೈಲೈಟಾಗಿ ಕಾಣುತ್ತೆ ಡಿಸೈನ್ಸಲ್ಲೆಲ್ಲ. ನೆಕ್ಸ್ಟ್ ಫಿಫ್ತ್ ಡಿಸೈನ್ ನೋಡೋಣ. ಇದರಲ್ಲಿ ಲೋಟಸ್ ಡಿಸೈನ್ನ ಹಾಕ್ಕೊಳ್ಳೋಣ. ಸೊ ನಾನಿಲ್ಲಿ ಫೈವ್ ಪೆಟಲ್ಸ್ ಬರೋ ಹಾಗೆ ಲೋಟಸ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಕೆಳಗಡೆ ಈ ರೀತಿ ಇನ್ನು ಲೀಫ್ ಡಿಸೈನ್ ಬರೋ ಥರ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸೈಡ್ಸಿಗೆ ಈ ಡಿಸೈನ್ನ ಹಾಕ್ಕೊಂಡು ಗ್ಯಾಪ್ ಇರೋ ಕಡೆ ಈ ರೀತಿ ಸರ್ಕಲ್ ಡಿಸೈನ್ನ ಹಾಕ್ಕೊಳ್ತಾ ಇದ್ದೀನಿ. ಸರ್ಕಲ್ ಅಥವಾ ಲೀಫ್ ಡಿಸೈನ್ನ ಹಾಕ್ಕೋಬೋದು. ನೆಕ್ಸ್ಟ್ ಇದನ್ನು ಫಿಲ್ಲಿಂಗ್ ಮಾಡ್ಕೊಳ್ಳೋಣ. ತುಂಬ ಈಸಿ ಡಿಸೈನ್, ಬಟ್ ಏನು ಅಂದರೆ ನಮಗೆ ಯಾವ ಕಡೆ ಡಿಸೈನ್ನ ಹಾಕಬೇಕು ಅನ್ನೋದನ್ನು ಮೈಂಡಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಈ ರೀತಿ ಇಷ್ಟು ಬಿಡ್ತಿರೋಂಥ ಬಾಕ್ಸಲ್ಲಿ ನಾವು ಒಂದು ತ್ರೀ ಡಿಸೈನ್ ಈ ರೀತಿ ಹಾಕೋಬೋದು. ಸ್ವಲ್ಪ ಇನ್ನೂ ದೊಡ್ಡ ಡಿಸೈನ್ ಅಂದರೆ ಸ್ಪೇಸ್ ಇತ್ತು ಅಂದರೆ ನಾವೊಂದು ಫೋರ್ ಏನು ಲೋಟಸ್ನ ಹಾಕ್ಕೋಬೋದು. ಸೊ ಇದನ್ನು ಬೇಕಾದರೆ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ನಾವು ಲೋಟಸ್ನ ಹಾಕ್ಕೊಂಡ್ರೆ ನಾವು ಆಲ್ಮೋಸ್ಟ್ ಫೋರ್ ಲೋಟಸ್ನ ಹಾಕೋಬಹುದು. ಇಲ್ಲಿ ನೋಡ್ಬೋದು ಫಿಲ್ಲಿಂಗ್ಸ್ ಕಂಪ್ಲೀಟ್ ಆಯಿತು. ಹಾಗೆಯೇ ಲಾಸ್ಟ್ ಡಿಸೈನ್ ನೋಡೋಣ. ಸೊ ಸಿಕ್ಸ್ತ್ ಡಿಸೈನಲ್ಲಿ ಮೊದಲನೇದಾಗಿ ಸ್ಪೈರಲ್ನ ಹಾಕ್ಕೊಂಡು ಈ ರೀತಿ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಾವೇನು ರೋಸಸ್ಗೆಲ್ಲ ಯೂಸ್ ಮಾಡ್ತೀವಿ ಈ ಪೆಟಲ್ಸ್ನ. ಹಾಗೆಯೇ ಲೀಫ್ ನಾನಿಲ್ಲಿ ತ್ರೀ ಲೀವ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಆವಾಗಲೇ ಹೇಳ್ದಂಗೆ ಗ್ಯಾಪ್ ಇರೋ ಕಡೆ ನೀವು ಸರ್ಕಲ್ ಡಿಸೈನ್ ಅಥವಾ ಲೀಫ್ ಡಿಸೈನ್ನ ಹಾಕೋಬಹುದು. ಆಲ್ರೆಡಿ ನಾನಿಲ್ಲಿ ಲೀಫ್ ಡಿಸೈನ ಯೂಸ್ ಮಾಡಿದ್ದೀನಿ, ಸೊ that ನೀವು ಸರ್ಕಲ್ ಡಿಸೈನ್ನ ಹಾಕ್ಕೋಬೇಕು. ಅಥವಾ ಫ ಸ್ಟಾರ್ಟಿಂಗ್ ನೀವೇನಾದರೂ ಸರ್ಕಲ್ ಹಾಕ್ಕೊಂಡಿದ್ರೆ ನೆಕ್ಸ್ಟ್ ಬಂದು ಲೀಫ್ ಡಿಸೈನಲ್ಲಿ ನೀವು ಗ್ಯಾಪ್ ಇರೋ ಕಡೆ ಡಿಸೈನ್ನ ಹಾಕ್ಕೋಬೇಕು. ಸೊ ಈ ರೀತಿ ನಾವು ಡಿಸೈನ್ನ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಮುಂದಿನ ಕ್ಲಾಸಲ್ಲಿ ಕೂಡ ತುಂಬ ತುಂಬ ವೆರೈಟೀಸ್ ಡಿಸೈನ್ ಜೊತೆ ನಿಮ್ಮ ಜೊತೆ ಬರ್ತೀನಿ. ಇವತ್ತಿನ ಕ್ಲಾಸ್ ನಿಮಗೆಲ್ರಿಗೂ ಹೆಲ್ಪ್ಫುಲ್ ಆಯಿತು, ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇತ್ತು ಅಂತ ಹೇಳಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಅಥವಾ ನನ್ನ ಕ್ಲಾಸ್ಗೆ ನೀವು ಜಾಯಿನ್ ಆಗಬೇಕು ಅಂತ ಇದ್ರೂ ಕಮೆಂಟ್ ಮಾಡಿ, ನಾನು ನನ್ನ ಇನ್ಸ್ಟಾ I ಡಿನ ಹಾಕಿರ್ತೀನಿ. Thank you.